ಈ ಒಂದು ಶುಭ ದಿವಸ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆಯನ್ನು ನೆರವೇರಿಸಿದೆ ಅದು ಸ್ವಚ್ಛ ಭಾರತ್ ಯೋಜನೆ ಅಡಿನಲ್ಲಿ ವಸ್ತು ಮರುಪಡೆಯುವಿಕೆ ಸೌಲಭ್ಯ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಶೆಡ್ ನಿರ್ಮಾಣವನ್ನು ಇವತ್ತು ಸುಮಾರು ಎಪ್ಪತ್ತೆಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ವೃದ್ಧಿ ಪೂಜೆಯನ್ನು ನೆರವೇರಿಸಲಾಗಿದೆ ಅದೇ ಫಿಫ್ಟೀನ್ ಫೈನಾನ್ಸ್ನಲ್ಲಿ ಪೈಪ್ಲೈನ್ ಅನ್ನು ಅಭಿವೃದ್ಧಿಪಡಿಸುವಂತಹ ಒಂದು ಹತ್ತು ಲಕ್ಷ ರೂಪಾಯಿ ಕಾಮಗಾರಿ ಅದೇ ರೀತಿ ವಾಚ್ಮನ್ ಶೆಡ್ ನಿರ್ಮಾಣ ಅದು ಅದು ಕೂಡ ಹದಿಮೂರು ಲಕ್ಷದಪ್ಪ ಒಟ್ಟು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳಿಗೆ ಇವತ್ತು ಗುದ್ದಿ ಪೂಜೆಯನ್ನು ವಿಶೇಷವಾಗಿ ನೆರವೇರಿಸಿದೆ ಇವತ್ತು ಘನತಾಜ್ಯ ವಿಲೇವಾರಿ ಘಟಕ ಇವತ್ತು ನಮ್ಮ ಜಿಲ್ಲೆಯಲ್ಲೇ ಒಂದು ಅಭೂತಪೂರ್ವವಾದಂಥ ಒಂದು ಸೇವೆಯನ್ನು ನೀಡ್ತಾ ಇದೆ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂಥ ಎಲ್ಲ ಕಾರ್ಮಿಕ ಬಂಧುಗಳಿಗೆ ವಿಶೇಷವಾಗಿ ಮಾನ್ಯ ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ಸದಸ್ಯಗಳಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದಾರೆ ಆಯಾ ಕಾಲಘಟ್ಟಗಳಲ್ಲಿ ಎಲ್ಲ ಅಧ್ಯಕ್ಷಗಳು ಕೂಡ ಜವಾಬ್ದಾರಿತವಾಗಿ ಕೆಲಸಗಳನ್ನು ಅಧಿಕಾರಿಗಳ ಸಹಕಾರದಿಂದ ಮಾಡಿದ್ದಾರೆ ಇವತ್ತು ಅವರು ಕೂಡ ವಿಶ್ವ ಪರಿಸರ ದಿನಾಚರಣೆಯನ್ನು ಒಂದು ಅರ್ಥಪೂರ್ಣವಾದಂಥ ರೀತಿಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ವಿಶೇಷವಾಗಿ ಆಯೋಜನೆ ಮಾಡಿದೆ ಈ ಒಂದು ವರ್ಷದ ವಿಶ್ವದ ಪರಿಸರದ ಸಂದೇಶ ಏನಪ್ಪಾ ಅಂದರೆ ಏನು ಪ್ಲಾಸ್ಟಿಕ್ ಮುಕ್ತವಾದಂಥ ಒಂದು ವ್ಯವಸ್ಥೆಗೆ ಆದ್ಯತೆಯನ್ನು ಕೊನೆಗೊಳ್ಳತಕ್ಕಂಥದಕ್ಕೆ ಅಲ್ಲ ಮುಕ್ತ ಮಾಡುವಂಥ ಒಂದು ಪ್ರಕ್ರಿಯೆಗೆ ಇವತ್ತು ವಿಶ್ವದ ಸಂದೇಶವಾಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಪ್ಲಾಸ್ಟಿಕ್ನ ಬೇರ್ಪಡಿಸುವಿಕೆ ಅದನ್ನು ಪುಡಿ ಪುಡಿ ಮಾಡಿ ಅದನ್ನು ರೀ ಯೂಸ್ಗೆ ಕಳಿಸ್ತಕ್ಕಂಥದಕ್ಕೆ ಇದನ್ನು ಮಾಡುವಂಥದಕ್ಕೆ ಇವತ್ತು ಚಾಲನೆಯನ್ನು ಕೂಡ ವಿಶೇಷವಾಗಿ ನೀಡಿದ್ದೇವೆ ಅದ್ರ ಜೊತೆಯಲ್ಲಿ ಇವು ಘಟಕಗಳು ಎಲ್ಲವಕ್ಕೂ ಕೂಡ ಶಂಕುಸ್ಥಾಮ ಜೊತೆಗೆ ಗಿಡಗಳನ್ನು ನೆಡದ್ರ ಮೂಲಕ ಪರಿಸರ ರಕ್ಷಣೆಗೆ ಇವತ್ತು ವಿಶೇಷವಾಗಿ ಆದ್ಯತೆಯನ್ನು ನೀಡಿದ್ದೇವೆ ಹಸಿರೆ ಉಸಿರು ಮನೆಗೊಂದು ಮರ ಊರಿಗೊಂದು ವನ ಎಂಬತಕ್ಕಂಥ ಒಂದು ಏನು ಅರಣ್ಯ ಇಲಾಖೆ ಒಂದು ದೇಹೋದ್ದೇಶ ಇದೆ ಅದಕ್ಕೆ ಪೂರಕವಾದಂಥ ಕಾರ್ಯಕ್ರಮ ಇದಾಗಿದೆ ಅಂತಕ್ಕಂತಹ ಮಾತನ್ನು ಕೂಡ ಹೇಳ್ತಾ ಪ್ರಕೃತಿಯೇ ದೇವರು ಏಕೆಂದರೆ ಪ್ರಕೃತಿಯನ್ನು ಆರಾಧಿಸಬೇಕು ಪೂಜಿಸಬೇಕು ಪ್ರೋತ್ಸಾಹಿಸಬೇಕು ಏಕೆಂದರೆ ಗಿಡಗಳನ್ನು ಅಭಿವೃದ್ಧಿ ದೃಷ್ಟಿನಲ್ಲಿ ತೆರವುಗೊಳಿಸಿದಕ್ಕೆ ಒಂದಕ್ಕೆ ಐದು ಗಿಡಗಳನ್ನು ನೆಟ್ಟು ಬೆಳೆಸುವಂಥ ನಿಟ್ಟಿನಲ್ಲಿ ನಾವು ಹೆಚ್ಚಿನ ಕ್ರಮವನ್ನು ವಹಿಸಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ವರ್ಲ್ಡ್ ಪಾಪ್ಯುಲೇಷನ್ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಪ್ರಾಪಂಚಿಕ ತಾಪಮಾನ ಜಾಸ್ತಿ ಆಗ್ತಾಯಿದೆ ಇವತ್ತು ಎರಡು ಪರ್ಸೆಂಟ್ ತಾಪಮಾನ ಜಾಸ್ತಿ ಆಗಿದೆ ಸೆಲ್ಶಿಯಸ್ ಅದು ಆಗೋದ್ರಿಂದ ರೈತ ಬೆಳೆಗಳು ಬೆಳೀತಕ್ಕಂಥ ಬೆಳೆಗಳ ಮೇಲೆ ಪರಿಣಾಮ ಆಗ್ತದೆ ಮಾನಸಿಕವಾಗಿ ನಮ್ಮ ಒಂದು ಧ್ಯೇಯದ ಮೇಲೆ ಪರಿಣಾಮಗಳು ಕೂಡ ಬೀರುವಂಥ ಒಂದು ಸನ್ನಿವೇಶಗಳಿರ್ತವೆ ಆಕ್ಸಿಜನ್ ಕೊರತೆ ಆಗ್ತಾ ಇದೆ ಇದೆಲ್ಲ ಒಂದು ದೂರದೃಷ್ಟಿಯ ಕಲ್ಪನೆ ದೃಷ್ಟಿಯಿಂದ ಪರಿಸರಿಗೆ ಹೆಚ್ಚಿನ ಮಹತ್ವವನ್ನು ನೀಡಬೇಕು ಗಮನವನ್ನು ಹರಿಸ್ಬೇಕು ಇವತ್ತು ನಮಗೆ ಒಂದು ಒಂದು ಹೆಮ್ಮೆಯ ಒಂದು ವಿಷಯ ವಿಷಯ ಏನಪ್ಪ ಅಂದರೆ ಚಂಡಪಣ್ಣ ನಗರ ಒಂದು ಉತ್ತಮ ಒಂದು ಪರಿಸರ ಅನ್ನು ಹೊಂದಿರುವಂಥ ದೇಶದಲ್ಲೇ ಮೊದಲ ಒಂದು ಕೇಂದ್ರ ಸ್ಥಾನ ಚಂದ್ರಾಯಪಣ್ಣ ಆಗಿರುವಂಥದ್ದು ನಮ್ಮೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ವಿಷಯ ಇವತ್ತು ಚಂದ್ರಾಯಪಣದಲ್ಲಿ ಉತ್ತಮವಾದಂಥ ಗಾಳಿ ಬೆಳಕು ಒಂದು ಗಿಡಗಳ ಒಂದು ನಡುವಿಕೆ ಮತ್ತು ಅದನ್ನು ಬೆಳೆಸ್ತಕ್ಕಂಥ ಒಂದು ಇದು ಖಾದ್ಯತೆ ಇರೋದ್ರಿಂದ ಉತ್ತಮವಾದಂಥ ಪರಿಸರ ಇರತಕ್ಕಂಥದಕ್ಕಾಗುತ್ತೆ ಇವತ್ತೇನಾದ್ರು ಇವತ್ತು ನಗರ ಆ ಒಂದು ಸ್ಥಾನಮಾನವನ್ನು ಬೆಳೆಸಬೇಕು ಅಂದರೆ ನಮ್ಮ ಸ್ವಚ್ಛ ಸಿಬ್ಬಂದಿಗಳು ಪೌರ ಕಾರ್ಮಿಕರ ಒಂದು ಶ್ರಮ ಸಹಕಾರ ಇದಕ್ಕಂಥ ಪೂರ್ವಕವಾಗಿದೆ ಅವ್ರಿಗೆ ನಾನು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೂ ಕೂಡ ಬಯಸ್ತಾ ಇದ್ದೆ ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ಪರಿಸರನ ಚೆನ್ನಾಗಿ ಉಳಿಸಿ ಬೆಳೆಸ್ತಾರೆ ಆ ದಿಸೆಯಲ್ಲಿ ಬಹುಶಃ ಒಂದು ತಿಂಗಳು ಎರಡು ತಿಂಗಳಿಗೊಮ್ಮೆ ಅವ್ರಿಗೆ ಮೆಡಿಕಲ್ ಚೆಕಪ್ನು ಕೂಡ ಕುರುಸಭವತಿಯಿಂದ ಮಾಡಿಕೊಡುವಂಥ ಒಂದು ಅವಕಾಶವನ್ನು ಕೂಡ ವಿಶೇಷವಾಗಿ ಕಲ್ಪಿಸಲಾಗಿದೆ ಎಲ್ತ್ ಈಸ್ ವೆಲ್ತ್ ಆರೋಗ್ಯನೇ ಬಗ್ಗೆ ಆರೋಗ್ಯ ಚೆನ್ನಾಗಿದ್ದರೆ ನಾವು ಎಲ್ಲ ಕೆಲಸ ಕಾರ್ಯಗಳನ್ನು ಒಂದೇ ಒಳ್ಳೆ ರೀತಿ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಆ ಆರೋಗ್ಯ ಕುಗ್ಗಿದರೆ ನಾವು ಮಾಡುವಂಥ ಕೆಲಸದಲ್ಲೂ ಕೂಡ ಕ್ವಾಲಿಟಿ ಇರತಕ್ಕಂಥದಕ್ಕೆ ಅವಕಾಶ ಆಗೋಲ್ಲ ಅದಕ್ಕೆ ಹೆಲ್ತ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಏನೂ ಕೂಡ ಹೊತ್ಕೊಂಡು ಹೋಗೋಲ್ಲ ಆರೋಗ್ಯ ಚೆನ್ನಾಗಿತ್ಕಂಡ್ರೆ ಇರುವಷ್ಟು ದಿವಸ ಚೆನ್ನಾಗಿರ್ಬೋದು ಆಮೇಲೆ ಜೀವಂತವಾಗಿರ್ತೀವಿ ಕಷ್ಟ ಅನುಭವಿಸ್ತಾ ಇತ್ತು ಅದಕ್ಕೋಸ್ಕರ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ನಾವು ಇಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿಗೂ ವಿಶ್ವ ಪರಿಚರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಶಾಸಕರು ಹಾಗೆ ನಗರಸಭೆ ಪುರಸಭೆಯಿಂದ ನಗರಸಭೆ ಉನ್ನತ ಮಟ್ಟಕ್ಕೆ ಇದು ಅಪ್ಗ್ರೇಡ್ ಆದರೆ ನಮಗೆ ಹೆಚ್ಚಿನ ಅನುದಾನ ಸಿಗುತ್ತೆ ಪಾಪ ವೈಯಕ್ತಿಕವಾಗಿ ಅದನ್ನು ತಗೊಂಡು ಕಳೆದ ಆರು ತಿಂಗಳಿಂದ ಅವರು ಫಾಲೋ ಅಪ್ ಅಲ್ಲಿ ಇದ್ದಾರೆ ಅವ್ರ ಜೊತೆ ನಾನು ಕೂಡ ಇದ್ದೀನಿ ಮೊನ್ನೆ ದೀಪಾ ಚೋಳಮ್ಮ ಅವರಕ್ಕೆ ಪರ್ಸ್ನಲ್ಲಾಗಿ ಅವರೇ ಹೋಗಿ ರಿಕ್ವೆಸ್ಟ್ ಮಾಡಿ ಆ ಡಿ ಪಿ ಯಾರಿಗೆ ಕಳಿಸಿ ಸರ್ಕಾರದ ಲೆವೆಲಲ್ಲಿ ಜರೂರಾಗಿ ಇದಾಗಬೇಕು ಅಂತ ತುಂಬ ಪ್ರಾಮಾಣಿಕವಾಗಿ ಅದನ್ನು ನಿರ್ವಹಿಸಿದ್ರೆ ಅವ್ರಿಗೆ ನಮ್ಮ ಪುರಸಭೆ ವತಿಯಿಂದ ಮತ್ತು ನಮ್ಮ ಎಲ್ಲ ಪುರಸಭೆ ಸದಸ್ಯರು ನೌಕರ ವರ್ಗದಿಂದ ಅವ್ರಿಗೆ ವಿಶೇಷ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟ